ಮೊದಲು ಸಿದ್ದರಾಮಯ್ಯ ಇಳಿಬೇಕು. ಸಿದ್ದರಾಮಯ್ಯ ಇಳಿದ್ರೆ ಬರಗಾಲ ಹೋಗ್ತೈತೆ ನಮಗೆ. ಆ ಸಿದ್ದರಾಮಯ್ಯ ಬಂದ ಯಾವಾಗ ಎರಡನೇ ಸಲ ಬಂದಾನೆ, ಎರಡು ಸಲ ಬರಗಾಲ ಬಂದೈತಿ. ಇಲ್ಲಿ ರೈತರಿಗೆ ಏನು ಕೆಲಸ ಇಲ್ಲ ನೋಡಿ, ಹೆಂಗೆ ಕುಂತ್ಕೊಂಡು ನೋಡ್ತಾರೆ ಎಲ್ಲ ನೋಡಿ ತೋರಿಸ್ರಿ, ಒಂದು ಸಲ ತೋರ್ಸಪ್ಪ ಎಲ್ಲರನ್ನ. ಹಾಂ, ರೈತರಿಗೆ ಬರಗಾಲ ಬರ್ತೈತೆ, ಆತ ಮೊದಲು ಇಳಿಬೇಕು. ಆತ ಇಳಿದ್ರೆ ನಮಗೆ ಬರಗಾಲ ಹೋಗ್ತೈತಿ ಫಸ್ಟ್.
Thanks thanks.
ಅದಕ್ಕೆ ಹೇಳಪ್ಪ ಮೊದಲು ಸಿದ್ದರಾಮಯ್ಯ ಹೇಳ್ರಪ್ಪ ಮೊದಲು ನೀವು ಇಳಿಯಪ್ಪ ಪುಣ್ಯಾತ್ಮ, ನೀನು ಇಳಿದ್ರೆ ನಮಗೆ ರೈತರನ್ನು ಬದುಕ್ತಾರಂತ ಹೇಳಪ್ಪ, ಹೇಳ್ರಪ್ಪ.
ಮಾಡಿದ್ರೆ ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ನೂರು ರೂಪಾಯಿ ಕೊಡ್ತಾರೆ, ನೂರು ರೂಪಾಯಿ ಸ್ಟ್ಯಾಂಪ್ ಐನೂರು ರೂಪಾಯಿ ಆಗಿದೆ. ಇಷ್ಟೇ. ಮೂರು ರೂಪಾಯಿ ಇನ್ನು ಮೂರು ರೂಪಾಯಿ ಎಪ್ಪತ್ತು ಪೈಸೆ ಯೂನಿಟ್ ಇದ್ದಿದ್ದು ಏಳು ರೂಪಾಯಿ ಎಪ್ಪತ್ತು ಪೈಸೆ ಯೂನಿಟ್ ಕರೆಂಟ್ ಮಾಡಿದ್ದಾರೆ. ಹಾಂ, ಆ ಒಬ್ಬರನ್ನ ಬಡ್ದು ಹತ್ತು ಮಂದಿ ಕೊಡಾಕತ್ತಾರೆ ಅಷ್ಟೇ.
ಮೊದ್ಲ ರೋಡ್ ಮಾಡೋಣ ಸೋಮಕ್ಕಳು. ಏ ಸುಂದರ, ಮೊದ್ಲ ಇಲ್ಲಿಂದ ರೋಡ್ ಮಾಡೋಣ ಕನಕಗಿರಿ.
ಸಚಿವರು ಅದಾರ ನಿಮ್ಮ ಅಂಗಡಿಯವರು.
ತಂಗಡಿ ಎರಡು ಬೇರೆ ಮೂರು ಬೇರೆ ಆರ್ಸಿ ಬಂದ ಏನ್ ಏನ್ ಮಾಡ್ಯಾನ ತಂಗಡಿ?
ಕರಡಿ ಸಂಗಣ್ಣ ಟಿಕೆಟ್ ಕೊಡಿಲ್ಲ ಸರ್.
ಟಿಕೆಟ್ ಅಂದ್ರೆ ಪದೇ ಪದೇ ಮನೆಯವರಿಗೆ ಕೊಟ್ಕಂತ ಕುಂತ್ರೆ ಹಿಂದುಳಿದವ್ರು ಏನ್ ಮಾಡ್ಬೇಕು?
ನಿಮ್ಮ ಸಪೋರ್ಟ್ ಬಿ ಜೆ ಪಿ ಪಕ್ಷಕ್ಕೋ ಕಾಂಗ್ರೆಸ್ ಪಕ್ಷಕ್ಕೋ?
ಬಿ ಜೆ ಪಿ.
ಯಾವ ಕಾರಣಕ್ಕೆ ಬಿ ಜೆ ಪಿಗೆ?
ಮೋದಿ ಸಲುವಾಗಿ.
ಓಕೆ, ಈಗ ಬಸವರಾಜ್ ಕ್ಯಾವಕತ್ತೂರು ಅಂತ ಟಿಕೆಟ್ ಕೊಟ್ಟಾರ, ಕರಡಿ ಸಂಗಣ್ಣ ಮಿಸ್ ಆದ ಟಿಕೆಟ್ ಅವ್ರಿಗೆ ಕೊಟ್ಟರೆ ಬೇಷಿತ್ತು ಇಲ್ಲ ಇವ್ರು ಕೊಟ್ಟಿದ್ದು ನಡೀತು?
ಹೌದು ಹೌದು, ಯಾರಿಗೆ ಕೊಟ್ಟರು ಮೋದಿ ಸಲುವಾಗಿ ಬಿ ಜೆ ಪಿನ ಮಾಡೋದು.
ಅಂದ್ರೆ ಮೋದಿ ನೋಡಿ ಓಟ್ ಹಾಕ್ತಾರೆ ಇಲ್ಲ ವ್ಯಕ್ತಿ ನೋಡಿ ಓಟ್ ಹಾಕ್ತಾರೆ ನೀವು?
ಮೋದಿ ನೋಡಿ ಹಾಕಿ ಓಟ್ ಹಾಕ್ತೀವಿ.
ಓಕೆ, ಕರಡಿ ಸಂಗಣ್ಣ ಅವ್ರು ಕಾಂಗ್ರೆಸ್ ಹೋದ್ರು ಮೊನ್ನೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವರು ಅವ್ರ ವೈಯಕ್ತಿಕ, ಅವರು ನಾವು ಹೇಳೋಕ್ಕಿಲ್ಲ, ಅವ್ರು ಯಾವುದಕ್ಕನ್ನ ಹೋಗಲಿ. ನಾವು ಅವಾಗ ಮೋದಿ ನೋಡಿ ಹಾಕಿವಿ, ಈಗೂ ಮೋದಿ ನೋಡಿ ಹಾಕೋದು.
ಮೋದಿಯವ್ರು ಯಾಕೆ ಇರ್ಬೇಕು ಅನ್ಸುತ್ತೆ ಕೇಂದ್ರದೊಳಗೆ?
ದೇಶ ದೇಶ ರಕ್ಷಣೆ ಸಲುವಾಗಿ ಮೋದಿನೇ ಇರ್ಬೇಕು.
ಕೇಂದ್ರದೊಳಗೆ ಅಧಿಕಾರಕ್ಕೆ ಬಂದ್ವಿ ಅಂದ್ರೆ ಯುವಕರಿಗೆ ಒಂದು ಒಂದು ವರ್ಷಕ್ಕೆ ಒಂದು ಲಕ್ಷ, ಒಳ್ಳೆ ಒಂದು ಕುಟುಂಬಕ್ಕೆ ಒಂದು ಲಕ್ಷ ಸಾಲ ಮನ್ನಾ ಅಂತಂದು ಘೋಷಣೆ ಮಾಡ್ಯಾರ.
ಹ್ಞೂ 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 ಹಾಂ, ಇದ್ರ ಬಗ್ಗೆ ಏನು ಹೇಳ್ಬೇಕಂದ್ರೆ ನಮ್ಮದು ದೇಶ ಬಜೆಟ್ ಎಷ್ಟಿದೆ, ಅವ್ರು ಕೊಡೋ ಗ್ಯಾರಂಟಿ ರೊಕ್ಕ ಎಷ್ಟಿದೆ.
ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಒಬ್ರಿಗೊಂದು ಲಕ್ಷ ಅಂದರೆ ಅರವತ್ತು ಕೋಟಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಎಷ್ಟಾಗುತ್ತೆ ಬಜೆಟ್? ಅದು ನಮ್ಮ ಬಜೆಟ್ ಸರಿಯಾಗಲ್ಲ. ಅವ್ರು ಕೊಟ್ಟರೆ ಒಂದು ಒಬ್ರಿಗೆ ಒಂದು ಲಕ್ಷ ಕೊಟ್ಕೊಂಡು ಹೋದರೆ ಒಂದೊಂದು ಬ ಒಂದು ವರ್ಷದ ಬಜೆಟ್ ಅವ್ರಿಗೆ ಸರಿಯಾಗುತ್ತೆ. ಉಳ್ಕಿ ಡೆವಲಪ್ಮೆಂಟ್ ಯಾವಾಗ ಮಾಡ್ತಾರೆ? ಅವ್ರ ದೇಶ ರಕ್ಷಣೆ ಮಾಡ್ತಾರಾ ಏನು ಮಂದಿಗೆ ಪುಕ್ಸಟ್ಟೆ ದುಡ್ಡು ಕೊಡ್ತಾರ, ಲೂಟಿ ಮಾಡ್ತಾರ? ಎಷ್ಟೇ ಏನಿಲ್ಲ. ಈಗ ಮಾಡಿದ್ರೆ ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ನೂರು ರೂಪಾಯಿ ಕೊಡ್ತಾರೆ, ನೂರು ರೂಪಾಯಿ ಸ್ಟ್ಯಾಂಪ್ ಐನೂರು ರೂಪಾಯಿ ಆಗಿದೆ. ಇಷ್ಟೇ. ಮೂರು ರೂಪಾಯಿ ಇನ್ನು ಮೂರು ರೂಪಾಯಿ ಎಪ್ಪತ್ತು ಪೈಸೆ ಯೂನಿಟ್ ಇದ್ದಿದ್ದು ಏಳು ರೂಪಾಯಿ ಎಪ್ಪತ್ತು ಪೈಸೆ ಯೂನಿಟ್ ಕರೆಂಟ್ ಮಾಡಿದ್ದಾರೆ. ಹಾಂ, ಆ ಒಬ್ಬರನ್ನ ಬಡ್ದು ಹತ್ತು ಮಂದಿ ಕೊಡಾಕತ್ತಾರೆ ಅಷ್ಟೇ. ಇದರಲ್ಲಿ ಏನಿಲ್ಲ, ಯಾವ ಪುಕ್ಸಟ್ಟೆ ಬಾಗಿ ಎಲ್ಲ ಏನಲ್ಲ, ಒಬ್ಬರನ್ನ ಬಡ್ದು ಹತ್ತು ಮಂದಿ ಕೊಡಾಕತ್ತಾರೆ.
ಬಿ ಜೆ ಪಿ
ಯಾವ ಕಾರಣಕ್ಕೆ ಬಿ ಜೆ ಪಿ?
ಮೋದಿ ಸಲುವಾಗಿ, ದೇಶ ಉಳ್ಸೋಕೆ.
ಹೋಗ ಕೇಂದ್ರದೊಳಗೆ ಕಾಂಗ್ರೆಸ್ನವರು ಗ್ಯಾರಂಟಿ ಘೋಷಣೆ ಮಾಡ್ಯಾರ, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ ಪ್ರಣಾಳಿಕೆದೊಳಗೆ?
ಹ್ಞೂ ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಅವ್ರ ಅಪ್ಪನ ಮನೆಗಳದ್ದು ಅವ್ರ ಮನೆಗಳದ್ದು ಯಾವನೂ ಕೊಡೋಗಿಲ್ಲ. ನಮ್ಮದೇ ಹೊಡ್ತಾರೆ, ನಮ್ಮದೇ ತಗೊಂಡು ನಮಗೆ ಕೊಡ್ತಾರೆ. ಒಂದು ಲಕ್ಷ ಕೊಡ್ತನಂತಾನ, ಒಂದು ಲಕ್ಷ ಕೊಡ್ತನಂತಾನ, ಕರೆಂಟ್ ಬಿಲ್ ಜಾಸ್ತಿ ಮಾಡ್ತಾನೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡ್ತಾನೆ, ನಾಳೆ ಎಣ್ಣೆ ರೇಟ್ ಜಾಸ್ತಿ ಮಾಡ್ತಾನೆ, ಗೊಬ್ಬರ ರೇಟ್ ಜಾಸ್ತಿ ಮಾಡ್ತಾನೆ, ಎಲ್ಲ ಜಾಸ್ತಿ ಮಾಡ್ತಾರೆ, ನಮಗೆ ಕೊಡ್ತಾರೆ. ಮತ್ತೆ ಅವರು
ಈಗ ಒಂದು ಮನಿಗೆ ಒಂದು ಲಕ್ಷ ಅಂದ್ರೆ ಕೊಡ್ಬೋದು ಅನ್ಸುತ್ತಾ? ಇದ್ರ ಬಗ್ಗೆ ನಿಮ್ಗೆ ಕೊಡ್ಬೋದು ಅನ್ಸುತ್ತೆ?
ಹಾಂ, ಅವ್ರು ಬಿಟ್ಟು ದೇಶದ ಕೊಡ್ತಾರೆ. ಅಲ್ಲಿ ಕೊಡ್ತು ಅಂತ ಹೇಳಿ ಅಲ್ಲಿ ಅರ್ಧ ಮಂದಿ ಕೊಡೋದು, ಅರ್ಧ ಮಂದಿ ನುಂಗಿ ಬಿಡೋದು. ಅವ್ರು ಅದೇ ದುಡ್ಡು ಉಳ್ಕಿದ್ವೆಲ್ಲ ಇಲ್ಲಿ ಏರಿಸಿ ಎಲ್ಲ ಸ ಎಲ್ಲರ ಮೇಲೆ ಏರಿಸಿ ಮತ್ತೆ ಇದ್ರಾಗ ದುಡ್ಡು ಹೊಡೆಯೋದು. ಅವ್ರು ದುಡ್ಡು ಒಟ್ಟು ದುಡ್ಡು ಹೊಡೆಯೋಕ್ಕೆ ಒಟ್ಟು ಏನು ಮಾಡಿದರು. ಮೊದಲು ಸಿದ್ದರಾಮಯ್ಯ ಇಳಿಬೇಕು. ಸಿದ್ದರಾಮಯ್ಯ ಇಳಿದ್ರೆ ಬರಗಾಲ ಹೋಗ್ತೈತೆ ನಮಗೆ.
ಆ ಸಿದ್ದರಾಮಯ್ಯ ಬಂದ ಯಾವಾಗ ಎರಡನೇ ಸಲ ಬಂದಾನೆ, ಎರಡು ಸಲ ಬರಗಾಲ ಬಂದೈತಿ. ಇಲ್ಲಿ ರೈತರಿಗೆ ಏನು ಕೆಲಸ ಇಲ್ಲ ನೋಡಿ, ಹೆಂಗೆ ಕುಂತ್ಕೊಂಡು ನೋಡ್ತಾರೆ ಎಲ್ಲ ನೋಡಿ ತೋರ್ಸ್ರಿ, ಒಂದು ಸಲ ತೋರ್ಸಪ್ಪ ಎಲ್ಲರನ್ನ. ಹಾಂ, ರೈತರಿಗೆ ಬರಗಾಲ ಬರ್ತೈತಿ, ಆತ ಮೊದಲು ಇಳಿಬೇಕು. ಆತ ಇಳಿದ್ರೆ ನಮಗೆ ಬರಗಾಲ ಹೋಗ್ತೈತಿ ಫಸ್ಟ್.
Thanks thanks.
ಅದಕ್ಕೆ ಹೇಳಪ್ಪ ಮೊದಲು ಸಿದ್ದರಾಮಯ್ಯ ಹೇಳ್ರಪ್ಪ ಮೊದಲು ನೀವು ಇಳಿಯಪ್ಪ ಪುಣ್ಯಾತ್ಮ, ನೀನು ಇಳಿದ್ರೆ ನಮಗೆ ರೈತರನ್ನು ಬದುಕ್ತಾರಂತ ಹೇಳಪ್ಪ, ಹೇಳ್ರಪ್ಪ.
ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್?
ಅದು ಕೆರೆ ನೀರು ತುಂಬ್ಸ್ಯಾನ್ರಿ ತಂಗಡಿಗೆ, ಇದು ಮಾಡ್ಯಾನ್ರಿ ಎಲ್ಲ ಆತ್ಗ.
ಕೇಂದ್ರದಾಗ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ?
ಕೇಂದ್ರದಾಗ ಹೇಳಲ್ರಿ ಸರ್, ನಾವು ಇಲ್ಲಿ ಅಂತ ಕಾಂಗ್ರೆಸ್ಸಿಗೆ ಹಾಕ್ತೀವಿ.
ಎಂ ಎಂ ಪಿನೇ ಕಾಂಗ್ರೆಸ್ ಮಾಡ್ತಾರೆ.
ಹ್ಞೂ.
ಮ್ಯಾಗ ಮೋದಿ ಇರ್ಬೇಕಾ, ರಾಹುಲ್ ಗಾಂಧಿ ಇರ್ಬೇಕಾ, ಖರ್ಗೆ ಇರ್ಬೇಕಾ?
ಹೇಳ್ರಿ ಸರ್, ಅಲ್ಲಿ ಯಾರನ ಬರೋಲ್ರಕ ನಾವು ಇಲ್ಲಿ ಅಂತ ಕಾಂಗ್ರೆಸ್.
ನಾವು ಬಿ ಜೆ ಪಿ.
ಯಾವ ಕಾರಣಕ್ಕೆ ಬಿಜೆಪಿ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕು?
ಅವರು ಒಳ್ಳೆಯ ಮೇಲೆ ಸರ್ಕಾರ ಬಿ ಜೆ ಪಿ ಆಗ್ಬೇಕಂತ ನಾವು.
ಈಗ ನರೇಂದ್ರ ಮೋದಿ ಅವ್ರನ್ನ ವೋಟ್ ಹಾಕ್ತಿರೋ ಇಲ್ಲ ಇಲ್ಲ ನಿಮ್ಮ ಕ್ಷೇತ್ರದ ಕ್ಯಾಂಡಿಡೇಟ್ ನೋಡಿ ವೋಟ್ ಹಾಕ್ತಿರೋ?
ನರೇಂದ್ರ ಮೋದಿ ನೋಡಿ.
ಈಗ ಕ್ಯಾ ಬಸವರಾಜ್ ಕ್ಯಾವಟೂರು ಅಂತ ಒಬ್ರಿಗೆ ಟಿಕೆಟ್ ಕೊಟ್ಟಾರ, ಅವ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು?
ಹೌದು. ಎಲ್ಲ ಗೆಲ್ತಾರೆ ಅಂತ ನಾವು ಬಿ ಜೆ ಪಿ.
ಯಜಮಾನ್ರೆ ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ. ಸಕ್ರಗೌಡ.
ಈಗ ಲೋಕಸಭಾ ಎಲೆಕ್ಷನ್ ಬಂತಲ್ಲ, ನಿಮ್ಮ ಪ್ರಕಾರ ನಿಮ್ಮ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು?
ಹ್ಞೂ. ಅಲ್ಲ, ಯಾರವಕನ ನಮ್ಮ ಯಾವ್ದು ಸಿಗ್ತಾ ಅದಕ್ಕೆ ಹಾಕ್ತೀವಿ. ಮೊದ್ಲ ರೋಡ್ ಮಾಡೋಣ ಮಕ್ಕಳು. ಏ ಸುಂದರ, ಮೊದ್ಲ ಇಲ್ಲಿಂದ ರೋಡ್ ಮಾಡೋಣ ಕನಕಗಿರಿ. ಏಯ್, ಅಲ್ಲಿ ಹಂಗಾರೆ ಟಿವಿ ನೈನ ಬಿಡ್ತಾರೆ ಸುಂದರ ಕೊಡಿ, ನಿಮ್ಗೆ ಹೆಂಗೆ ಗೊತ್ತು?
ಯಜಮಾನ್ರ, ಈಗ ಯಾರು ರೋಡ್ ಆಗ್ಬೇಕು ನಿಮ್ಮ ಊರಿಂದ?
ಹ್ಞೂ. ಹಾಂ, ಇಲ್ಲಿ ಈ ಮುರ್ಕಳ ಇರುತ್ತೆ ಕನಕಗಿರಿಗೆ ಬಂದ್ರೆ ನಾವು ಮಾಡ್ತೀವಿ ಅಂದ್ರೆ ನಾವು ನಮ್ಮ ತಿಳಿದು ಹಾಕ್ತೀವಿ ಬಿಡು.
ಯಾರು ರೋಡ್ ಆಗ್ಬೇಕು? ಮತ್ತೆ ನಿಮ್
ಬಿ ಜೆ ಪಿಗಾರ ಹಾಕ್ತೀವಿ, ಕಾಂಗ್ರೆಸ್ಸಿಗಾರ ಹಾಕ್ತೀವಿ. ಹಾಂ, ಅದನ್ನ ಅಡ್ಡಾಡೋರು ಯಾರನ್ನ ನಾನು ಸಾಯ್ತೀನಿ ಅಂದ್ರೆ ಹಾಕ್ಕೊಂಡು ಹೋಗಕ್ಕಿಲ್ಲ ದಾರಿ. ಹ್ಞೂ.
ಹಿಂದೆ ಮತ್ತೆ ಬಸವರಾಜ ದಡೇಶ್ವರ ಇದ್ರು, ಅವರು ಮಾಡಿಲ್ಲ.
ಅವರು ಮಾಡಿಲ್ಲ, ಇವು ತಂಗಡಿಗೆ ಮಾಡಿಲ್ಲ.
ಮತ್ತೆ ಸಚಿವರು ಅದಾರ ನಿಮ್ಮ ತಂಗಡಿಯವರು.
ತಂಗಡಿ ಎರಡು ಬೇರೆ ಮೂರು ಬೇರೆ ಆರಿಸಿ ಬಂದ ಏನು ಏನು ಮಾಡ್ಯಾನ ತಂಗಡಿ? ಬರೀ ಮಾಡ್ತೀವಿ ಅಂತ ಹೇಳ್ತಾರೆ, ಏನು ಮಾಡ್ಯಾರ? ಹಾಂ,
ಓಕೆ, ಇರ್ಲಿ. ಈ ಸರಿ ನಿಮ್ಮ ನಿಮ್ಮ ಪ್ರಕಾರ ಈ ಸರಿ ಸಪೋರ್ಟ್ ಬಿಜೆಪಿಗೆ?
ಅದ B J B J P ಹಾಕೋದು.
ಕನಕಾಪುರ.
ಈಗ ಲೋಕಸಭಾ ಎಲೆಕ್ಷನ್ ಬಂತಲ್ರಿ, ಈ ಸರಿ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾವ ಪಕ್ಷಕ್ಕೆ?
ಬರೀ ಹೇಳ್ಕೊಂತ ಹೊಂಟ್ಬಿಟ್ಟಾರ.
B J P B J P B J P ರೀ.
ಯಾವ ಕಾರಣಕ್ಕೆ ಬಿಜೆಪಿ ಈ ಸರಿ?
ಏನು ಕೇಂದ್ರದೊಳಗೆ ಆಡಳಿತ ಚೆನ್ನಾಗೈತ್ರಿ. ಮಿಲಿಟ್ರಿ ಮ್ಯಾನ್ಗಳಿಗಿನ ಸಪೋರ್ಟ್ ಜಾಸ್ತಿ ಇದೆ, ಸೆಕ್ಯೂರಿಟಿ ಜಾಸ್ತಿ ಇದೆ ಕಾಶ್ಮೀರ ಇದರಿಂದ ಅದರಿಂದ. ಮತ್ತು ಇಲ್ಲಿ ಮೇನ್ ಎಂ ಪಿನ ಬದಲಾವಣೆ ಮಾಡೋದು, ಯಂಗ್ ಸ್ಟಾರ್ ಇದ್ದಾರೆ ಅವರು, ಬಸವರಾಜ್ ಅವರು, ಅವರಿಗೆ ಮಾಡ್ತೀವಿ ನಾವು.
ಕಡಿ ಸಂಘ ಟಿಕೆಟ್ ಕೊಡಿಲ್ಲ ಈ ಸರಿ.
ಟಿಕೆಟ್ ಅಂದ್ರೆ ಪದೇ ಪದೇ ಮನೆಯವರಿಗೆ ಕೊಟ್ಕೊಂತ ಕುಂತ್ರೆ ಹಿಂದುಳಿದವ್ರು ಏನು ಮಾಡ್ಬೇಕು? ಬೇರೆ ಬೇರೆ ಬದಲಾವಣೆ ಈಗ ಎಲ್ಲರೂ ಬೆಳಿಬೇಕಲ್ಲ. ಸಾಮಾನ್ಯ ಕಾರ್ಯಕರ್ತರು ನಾವಾಗಿ ಓಟ್ ಹಾಕ್ಯಾರ ಅವ್ರಿಗೆ ಹಿಡಿತಾರ. ಈಗ ಸಾಮಾನ್ಯದವ್ರಿಗೆ ಟಿಕೆಟ್ ಕೊಡ್ಬೇಕಲ್ಲ ಎಲ್ಲರೂ.
ಈಗ ತಂಗಡಿ ಅವರು ಇಲ್ಲಿ ಸಚಿವರು ಅದಾರ, ಹೆಂಗ್ ಕೆಲಸ ಮಾಡ ಅಂತಾರ ಅನ್ಸುತ್ತೆ?
ಕೆಲಸ ಅಂತಿನ ಏನಿಲ್ಲ, ಗ್ಯಾರಂಟಿ ಅಂತ ಹೇಳ್ಯಾರ, ಅವಕ್ಕಂತೂ ದುಡ್ಡು ಹಾಕ್ತಾ ಇದಾರೆ ಹೆಣ್ಮಕ್ಳು. ಕೆಲಸ ಅಂತೂ ಕ್ಷೇತ್ರದೊಳಗೆ ಏನು ಕೆಲಸ ಮಾಡಕತ್ತಿಲ್ಲ ಇನ್ನೂ ಅವರು. ಬಟ್ ಈಗ ಮತ್ತೆ ಅವ್ರವ್ರು ಏನಿದೆ ಅವ್ರ ವೈಯಕ್ತಿಕ ಕೆಲಸಗಳಂತೂ ಏನು ಘೋಷಣೆ ಆಗಿಲ್ಲ ಇನ್ನು, ಯಾವ ಕ್ಷೇತ್ರದಲ್ಲೂ ಆಗಿಲ್ಲ.
ಬಿ ಜೆ ಪಿ ಪಕ್ಷ.
ಯಾವ ಕಾರಣಕ್ಕೆ ಬಿಜೆಪಿ ಪಕ್ಷಕ್ಕೆ?
ಮೋದಿ ಅಭಿವೃದ್ಧಿ.
ಓಕೆ, ಈಗ ಕರಡಿ ಸಂಗಣ್ಣ ಅವರು ಕಾಂಗ್ರೆಸ್ಸಿಗೆ ಹೋದ್ರು ಮೊನ್ನೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಅವ್ರ ಬಗ್ಗೆ ಏನು ಹೇಳಕ್ಕೆ ಹೇಳಲ್ಲ.
ಅವ್ರವ್ರ ಇಚ್ಛೆ ಅವ್ರವ್ರ.
ಅವ್ರವ್ರ ಇಚ್ಛೆ, ಅವ್ರು ಹೋಗಿರ್ಬೋದು.
ಅಂದ್ರೆ ಅವ್ರು ಹೋಗಿದ್ರಿಂದ ಏನಾದ್ರು ಬಿಜೆಪಿ ಕಾಂಗ್ರೆಸ್ಸಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ಸುತ್ತೆ?
ಏನಾಗಲ್ಲ. ಅವ್ರೊಬ್ರು ಹೋಗ್ಯಾರ, ಅವ್ರಿಂದ ಏನು ಜನ ಹೋಗಿಲ್ಲ.